ಬೆಲೆ ಏರಿಕೆ ವಿಚಾರದಾಗ ಮೊದಲು ಕೇಂದ್ರ ಸರ್ಕಾರದಿಂದ ಪ್ರತಿಭಟನೆಯನ್ನು ಮಾಡಲಿ. ಡೀಸೆಲ್ ಪೆಟ್ರೋಲ್ ಬೆಲೆ ಎಲ್ಲಿ ಏನಾಗಿದೆ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ ಇವರು? ನಮಗೆ ಮುಖ್ಯವಾಗಿದ್ದು ಡೀಸೆಲು ಮತ್ತು ಪೆಟ್ರೋಲ್ ಸಾರಿಗೆ. ಅಲ್ಲಿ ಬೆಲೆ ಜಾಸ್ತಿ ಆಯ್ತಂದ್ರೆ ಎಲ್ಲ ಬೆಲೆ ಜಾಸ್ತಿಗಳು ಆಗಂತ ಸಹಜವಾದಂಥ ಪ್ರಕ್ರಿಯೆ. ಮೊದಲು ಮೋದಿಯವರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಲಿ. ಜಿಲ್ಲಾ ಜಿಲ್ಲಾದಾಗ ಅಡ್ಡಾಡಕತ್ತಾರಲ್ಲ ವಿಜೇಂದ್ರ ಅವರು, ದಯಮಾಡಿ ಡೆಲ್ಲಿಗೆ ಹೋಗಲಿ, ಲೋಕಸಭೆದ ಮುಂದೆ ಕುಂದಿರಲಿ. ಅವಾಗ ನಿಮಗೆ ಜನರ ಮೇಲೆ ಪ್ರೀತಿ ಐತೆ ಅಂತ ಗೊತ್ತಾಗುತ್ತೆ. ನೀವು ನಾಟಕ ಕಂಪ್ನಿ ಅಂತ ಈಗ ಇಡೀ ರಾಜ್ಯದ ಜನರಿಗೆ ಗೊತ್ತಾಗಿದೆ. BJPಯ ನಾಟಕ ಕಂಪ್ನಿ ಇದು. ನಾಟಕ ಬಿಟ್ಟರೆ ಬದಲಿ ಏನೂ ಮಾಡೋಂಗಿಲ್ಲ. ಒಂದು ಕಡೆ ಅಲ್ಲೇ ಕೇಂದ್ರ ಸರ್ಕಾರ, ತಮ್ಮದೇ ಕೇಂದ್ರ ಸರ್ಕಾರ ಇಟ್ಕೊಂಡು ಅಲ್ಲಿ ಬೆಲೆ ಏರಿಕೆ ಮಾಡ್ತಾರೆ ಪೆಟ್ರೋಲ್ ಡೀಸೆಲು. ಇಲ್ಲೇ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಜನ ಆಕ್ರೋಶ, ಈಗ ಜನ ಆಕ್ರೋಶದಿಂದನೇ ಇವ್ರದ್ದು ಸೀಟು ಕಡಿಮೆ ಆಗಿದ್ದು. ಜನ ಆಕ್ರೋಶ BJP ಮ್ಯಾಗ ಬಂದಿದ್ದಕ್ಕೇ ಸೀಟ್ ಕಮ್ಮಿ ಆಗಿದ್ದು. 136 ಸೀಟ್ ನಮಗೆ ಕೊಟ್ಟಿದ್ದು, ಮತ್ತೆ ಎಡಿಷನಲ್ ಆಗಿ ಮೊನ್ನೆ 2 ಕೊಟ್ಟಾರ, ಅಂದರೆ 138 ಸೀಟು. ರಾಜ್ಯದಾಗ ಯಾರ ಮ್ಯಾಗ ಆಕ್ರೋಶ ಇದೆ ಅನ್ನೋದು ಜನರಿಗೆ ಚೆನ್ನಾಗಿ ಗೊತ್ತಿದೆ. BJP ಗಿರಾಕಿಗಳೆಲ್ಲವೂ ನಾಟಕ ಕಂಪ್ನಿ ಗಿರಾಕಿಗಳು, ಇವರು ನಾಟಕ ಮಾಡಕತ್ತಾರ. ಕೇಂದ್ರ ಸರ್ಕಾರದ ವಿರುದ್ಧ ಮೊದಲು ಪ್ರತಿಭಟನೆ ಮಾಡಲಿ, ಮೊದಲು ಕೇಂದ್ರ ಸರ್ಕಾರಕ್ಕೆ ಹೋಗಲಿ, ಅಲ್ಲಿ ಇರೋಂಥ ಮಂತ್ರಿಗಳ ಜೊತೆಗೆ ರಾಜ್ಯದ ರಾಷ್ಟ್ರೀಯ ನಾಯಕರ ಜೊತೆಗೆ ಮಾತಾಡಿ ಮೊದಲು ಡೀಸೆಲ್ ಮತ್ತು ಬೆಲೆ ಏರಿಕೆ ಆಗಿದ್ದನ್ನು ಕಡಿಮೆ ಮಾಡೋಂಥ.